ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಶ್ರೀ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಸಮಸ್ತ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಈ ಮಹಾಲಯ ಅಮಾವಾಸ್ಯೆಯ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ, ಸೆಪ್ಟೆಂಬರ್ 21ರಂದು 2025 ರಂದು ಭಾನುವಾರ ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ, ಭಾದ್ರಪದ ಮಾಸದ ಅಮಾವಾಸ್ಯೆಯನ್ನು ವಿಶೇಷವಾಗಿ ನಮ್ಮ ಶಾಸ್ತ್ರಗಳಲ್ಲಿ ಮಹಾಲಯ ಅಮಾವಾಸ್ಯೆ ಎಂದು ಕರೀತಾರೆ. ಅದರೊಳಗೂ ವಿಶೇಷವಾಗಿ ಆ ದಿನ ಭಾಗಶಃ ಸೂರ್ಯಗ್ರಹಣವೂ ಸಹ ಸಂಭವಿಸಲಿದೆ. ಆದರೆ ಭಾರತಕ್ಕೆ ಇದರ ದೋಷವೂ ಇರುವುದಿಲ್ಲ, ಏಕೆಂದರೆ ಭಾರತದಲ್ಲಿ ಇದು ಗೋಚಾರ ಆಗ್ತಾ ಇಲ್ಲ. ಆದರೆ ಬೇರೆ ಕಡೆಗಳಲ್ಲಿ ಇದರ ಗೋಚಾರ ಉಂಟಾಗ್ತಾ ಇದೆ. ಆದರೆ ಈ ಅಮಾವಾಸ್ಯೆ ಎಂದು ಅದರೊಳಗೂ ಈ ಮಹಾಲಯ ಅಮಾವಾಸ್ಯೆ ಏಕೆ ಈ ಮಹಾಲಯ ಅಮಾವಾಸ್ಯೆ ಅಂತಂದು ಕರೀತಾರೆ? ಅವತ್ತಿನ ದಿನ ನಾವು ಏನನ್ನ ಮಾಡಿದರೆ ಶುಭ ಫಲಗಳು ಉಂಟಾಗ್ತವೆ, ಅವತ್ತಿನ ದಿನ ನಾವು ಕಡ್ಡಾಯವಾಗಿ ಏನನ್ನ ಮಾಡಬೇಕು, ಯಾವ ದೇವತೆಗಳನ್ನು ಆರಾಧನೆಯನ್ನು ಮಾಡಬೇಕು, ಎಲ್ಲವನ್ನ ವಿಸ್ತಾರವಾಗಿ ಮತ್ತು ಸರಳ ರೀತಿಯಿಂದ ಆ ದಿನ ಏನನ್ನ ಮಾಡಿದರೆ ವಿಶೇಷವಾಗಿ ದೇವಗಳ ಮತ್ತು ಪಿತೃದೇವತೆಗಳ ಅನುಗ್ರಹವನ್ನು ನಾವು ಪಡೆಯಬಹುದು. ಬನ್ನಿ, ಎಲ್ಲವನ್ನ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಇನ್ನು ಅಮಾವಾಸ್ಯೆಯು ಸೆಪ್ಟೆಂಬರ್ 20 ಮತ್ತು 21ರ ಮಧ್ಯರಾತ್ರಿ 12 ಗಂಟೆ 16 ನಿಮಿಷಕ್ಕೆ ಈ ಮಹಾಲಯ ಅಮಾವಾಸ್ಯೆ ಪ್ರಾರಂಭ ಮತ್ತು ಮುಕ್ತಾಯ 21 ಮತ್ತು 22ರ ಮಧ್ಯರಾತ್ರಿ 1 ಗಂಟೆ 23 ನಿಮಿಷಕ್ಕೆ ಈ ಮಹಾಲಯ ಅಮಾವಾಸ್ಯೆ ಮುಕ್ತಾಯಗೊಳ್ಳಲಿದೆ. ಆದ್ದರಿಂದ 21ನೇ ತಾರೀಕು ಭಾನುವಾರ 2025ರಂದು ವಿಶೇಷವಾಗಿ ಈ ಮಹಾಲಯ ಅಮಾವಾಸ್ಯೆಯನ್ನು ಸಕಲ ಭಕ್ತಾದಿಗಳು ಸಹ ಅತ್ಯಂತ ಉತ್ಸಾಹದಿಂದ ಸಂಭ್ರಮಣೆಯಿಂದ ಈ ಮಹಾಲಯ ಅಮಾವಾಸ್ಯೆಯನ್ನು ಪ್ರಾರಂಭ ಮಾಡಬೇಕು. ಆ ದಿನ ನಾವು ಏನಪ್ಪ ಮಾಡಬೇಕು ಅಂದರೆ, ಮನೆಯನ್ನು ಗೋಮೂತ್ರದಿಂದ ಮತ್ತು ಮನೆಯ ಅಂಗಳವನ್ನು ಗೋಮಯದಿಂದ ಸಾರಿಸಿ ವಿಶೇಷವಾಗಿ ಆ ದಿನ ಶಿವನನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಲಕ್ಷ್ಮೀನಾರಾಯಣರನ್ನೂ ಸಹ ಪ್ರಾರ್ಥನೆಯನ್ನು ಮಾಡಿ ಈ ದಿನ ನಮ್ಮ ಎಲ್ಲ ಪಿತೃಗಳಿಗೆ ತೃಪ್ತಿಯನ್ನು ಉಂಟು ಮಾಡು ದೇವ ಅಂತಂದೇಳಿ ದೇವತೆಗಳ ಅನುಗ್ರಹವನ್ನು ತೆಗೆದುಕೊಂಡು ಆ ದಿನ ವಿಶೇಷವಾಗಿ, ಏಕೆಂದರೆ ಪಿತೃದೇವೋ ಭವ, ಏಕೆಂದರೆ ನಮಗೆ ಕಣ್ಣಿಗೆ ಕಾಣುವ ತಾಯಿ ತಂದೆಯಂದರಿಗೆ ಮೊದಲು ವಂದನೆಯನ್ನು ಮಾಡಬೇಕು. ಆದ್ದರಿಂದ ವಿಶೇಷವಾಗಿ ನಮ್ಮ ಸನಾತನ ಪರಂಪರೆಯಲ್ಲಿ ನೋಡಿ ಋಷಿಮುನಿಗಳು ಈ ಭಾದ್ರಪದ ಮಾಸದ ಅಮಾವಾಸ್ಯೆಯನ್ನು ಮಹಾಲಯ ಅಮಾವಾಸ್ಯೆ ಅಂತಂದೇಳಿ ಕರೆದರು. ಇಂತಹ ಮಹಾಲಯ ಅಮಾವಾಸ್ಯೆಯಲ್ಲಿ ಪ್ರತಿಯೊಬ್ಬರೂ ಸಹ ನಿಮ್ಮ ನಿಮ್ಮ ಪೂರ್ವಜರನ್ನು ಎಲ್ಲ ಅವರನ್ನು ಸ್ಮರಣೆಯನ್ನು ಮಾಡುವುದು, ಅವರ ಪೂಜೆಯನ್ನು ಮಾಡುವುದು, ಅವರಿಗೆ ತೃಪ್ತಿಯನ್ನು ಉಂಟು ಮಾಡುವುದನ್ನು ಮಾಡಬೇಕು ಅಂತಂದೇಳಿ ಈ ಪಿತೃಪಕ್ಷದಲ್ಲಿ ಕಡ್ಡಾಯವಾಗಿ ಪ್ರತಿಯೊಬ್ಬರೂ ಸಹ ಇದನ್ನು ಆಚರಣೆಯನ್ನು ಮಾಡಬೇಕು ಅಂತಂದು ಶಾಸ್ತ್ರಗಳೇ ಸಹ ತಿಳಿಸ್ತಾ ಹೋಗ್ತಾ ಇದೆ. ಆದ್ದರಿಂದ ಆ ದಿನ ವಿಶೇಷವಾಗಿ ಪಿತೃದೇವತೆಗಳ ಆರಾಧನೆಯನ್ನು ಮಾಡುವುದು ಮತ್ತು ಪಿಂಡ ಪ್ರದಾನವನ್ನು ಮಾಡುವುದು ಮತ್ತು ಜಲತರ್ಪಣವನ್ನು ನೀಡೋದು ಮತ್ತು ತಿಲತರ್ಪಣವನ್ನು ನೀಡೋದು ಮತ್ತು ಇವೆಲ್ಲವೂ ಸಾಧ್ಯ ಆಗ್ತಾ ಇಲ್ಲ, ನಾನು ಶ್ರಾದ್ದ ಕರ್ಮಾದಿಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋರು ಏನಪ್ಪ ಮಾಡಬೇಕು ಅಂತಂದರೆ ಗೋಸೇವೆಯನ್ನು ಮಾಡಿ ಗೋದಾನವನ್ನು ಮಾಡೋದರಿಂದನೂ ಸಹ ಪಿತೃದೇವತೆಗಳ ಅನುಗ್ರಹ ಉಂಟಾಗ್ತಾ ಹೋಗುತ್ತೆ. ಅದನ್ನು ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ಗೋಗ್ರಾಸವನ್ನು ನೀಡಿ. ಎಲ್ಲಿ ಎಲ್ಲಿ ಗೋಶಾಲೆಗಳಿರುತ್ತೋ ಆಯಾ ಗೋಶಾಲೆಗಳಿಗೆ ತೆರಳಿ ಅಲ್ಲಿ ಗೋಸೇವೆಯನ್ನು ಮಾಡಿ ಗೋಗ್ರಾಸಗಳನ್ನು ನೀಡೋದು, ಗೋಪೂಜೆಯನ್ನು ಮಾಡೋದು, ಹೀಗೆ ಗೋವುಗಳ ಸೇವೆಯನ್ನು ಮಾಡಿ. ಅದನ್ನೂ ಸಾಧ್ಯ ಆಗಲಿಲ್ಲ ಅಂತಂದರೆ ಬಡಬಗ್ಗರಿಗೆ ಅನ್ನದಾನವನ್ನು ಮಾಡಿ. ಇದರಿಂದ ಪಿತೃದೇವತೆಗಳು ನಿಮ್ಮ ಮೇಲೆ ಹರ್ಷಗೊಳ್ತಾರೆ, ಸಂತೋಷಗೊಳ್ತಾರೆ. ಇದರಿಂದ ಜಾತಕದಲ್ಲಿ ಉಂಟಾಗಿರುವಂತಹ ಸಕಲ ಪಿತೃದೋಷಗಳು ಸಹ ನಿವಾರಣೆಯನ್ನು ಹೊಂದುತ್ತಾ ಹೋಗ್ತೀರಾ. ಕಡೆಗೆ ಬಡಬಗ್ಗರಿಗೂ ಸಹ ಅನ್ನದಾನವನ್ನು ಮಾಡಿ, ಅನಾಥಾಶ್ರಮಗಳಿರಲಿ ವೃದ್ಧಾಶ್ರಮಗಳಿಗೆ ತೆರಳಿ ವಿಶೇಷವಾದ ಸೇವೆಯನ್ನು ಮಾಡಿ. ಅದೂ ಸಾಧ್ಯ ಇಲ್ಲ ಅಂತಂದರೆ ವೃಕ್ಷಗಳಿಗೆ ನೀರನ್ನಾದರೂ ಹಾಕೋದ್ರಿಂದ ಪಿತೃದೇವತೆಗಳು ತೃಪ್ತಿವಂತರೆ ಅಂತಂದೇಳುತ್ತೆ. ಅವತ್ತಿನ ದಿನ ಕೈಲಾದಷ್ಟು ಗಿಡಗಳನ್ನು, ಸಸಿಗಳನ್ನು ನೆಡುವುದು ಮತ್ತು ಸಸಿಗಳನ್ನು ಪೋಷಣೆಯನ್ನು ಮಾಡುವುದರಿಂದಲೂ ಸಹ ಪ್ರಕೃತಿ ಹರ್ಷಗೊಂಡರೆ ಪಿತೃದೇವತೆಗಳು ತೃಪ್ತಿ ಆಗ್ತಾರೆ ಅಂತಂದು ತಿಳಿಸ್ತೇ. ಅದನ್ನಾದ್ರೂ ಸಹ ಮಾಡಬೇಕು. ಒಟ್ಟಿನಲ್ಲಿ ನಮಗೆ ಮಹಾಲಯ ಅಮಾವಾಸ್ಯೆ ಒಂದು ಸಂದೇಶವನ್ನು ನೀಡುತ್ತೆ. ಆ ದಿನ ಸಂತೋಷದಿಂದ ಪುಣ್ಯ ಕಾರ್ಯಗಳನ್ನು ಮಾಡು, ದಾನ ಧರ್ಮಗಳನ್ನು ಮಾಡುವುದು. ಆ ದಿನ ಅದರೊಳಗೂ ಸಹ ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಭಾನುವಾರ ನಡೀತಾ ಇರೋದ್ರಿಂದ ಸರ್ವಾರ್ಥ ಸಿದ್ಧಿಯೋಗ ಉಂಟಾಗ್ತಾ ಇದೆ. ಇಂತಹ ದಿನದಲ್ಲಿ ವಿಶೇಷವಾಗಿ ದೇವತೆಗಳ ಪೂಜೆಯನ್ನು, ಆರಾಧನೆಯನ್ನು ಮಾಡುವುದು, ಶಿವನಿಗೆ ರುದ್ರಾಭಿಷೇಕಗಳನ್ನು ನೆರವೇರಿಸುವುದು, ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರವನ್ನು ಪಠಣೆಯನ್ನು ಮಾಡುವುದು, ಪಾರಾಯಣವನ್ನು ಮಾಡುವುದರಿಂದ ಸಮಸ್ತ ಗುರು ಜನರ ಸೇವೆಯನ್ನು ಮಾಡುವುದು, ಗುರುಗಳಿಂದ ಮಂತ್ರೋಪದೇಶವನ್ನು ತೆಗೆದುಕೊಳ್ಳುವುದರಿಂದಲೂ ಸಹ ಪಿತೃದೇವತೆಗಳ ಅನುಗ್ರಹ ಉಂಟಾಗ್ತಾ ಹೋಗುತ್ತೆ. ಮತ್ತು ಆ ದಿನ ಶಿವನಿಗೆ ಕಬ್ಬಿನ ರಸವನ್ನು ಅರ್ಪಣೆಯನ್ನು ಮಾಡುವುದು, ಕಬ್ಬಿನ ರಸದಿಂದ ಶಿವನಿಗೆ ಅಭಿಷೇಕವನ್ನು ಮಾಡುವುದರಿಂದ ಸಮಸ್ತ ಪಿತೃದೋಷಾದಿಗಳು ಸಹ ನಿವಾರಣೆ ಆಗ್ತವೆ ಅಂತಂದು ಸಕಲ ಶಾಸ್ತ್ರಗಳು ಸಹ ತಿಳಿಸ್ತಾ ಹೋಗುತ್ತೆ. ಮತ್ತು ಆ ದಿನ ಸಂಜೆಯಲ್ಲಿ ಭಾನುವಾರ ಬಂದಿರುವುದರಿಂದ ವಿಶೇಷವಾಗಿ ಮನೆಗಳಲ್ಲಿ ನಿಮ್ಮ ನಿಮ್ಮ ಕುಲದೇವತೆಯ ಆರಾಧನೆಯನ್ನು ಮಾಡುವುದು ಮತ್ತು ವಿಶೇಷವಾಗಿ ದೇವಿ ಮಹಾಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಣೆಯನ್ನು ಮಾಡಿ ಮಹಾಲಕ್ಷ್ಮಿಗೆ ನೈವೇದ್ಯವನ್ನು ಸಹ ಪಾಯಸದ ನೈವೇದ್ಯವನ್ನು ಮಾಡುವುದರಿಂದ ಮತ್ತು ಅಮ್ಮನಿಗೆ 27 ತುಪ್ಪದ ದೀಪದ ಆರತಿಯನ್ನು ಬೆಳಗುವುದರಿಂದ ಸಮಸ್ತ ಪಿತೃದೋಷಗಳು ಸಹ ನಿವಾರಣೆಯಾಗಿ ಮನೆಯಲ್ಲಿ ಸಂತೋಷದ ವಾತಾವರಣ ಉಂಟಾಗ್ತಾ ಹೋಗುತ್ತೆ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ದೂರ ಆಗ್ತಾ ಹೋಗ್ತೀರಾ. ಮತ್ತು ಯಾವುದೇ ಮನೆಯ ಮೇಲಿರುವ ದೃಷ್ಟಿದೋಷಗಳಿಗೆ ಮನೆಯ ಸುತ್ತಲೂ ಸಹ ಬಿಳಿಯ ಸಾಸಿವೆ ಕಾಳು ಮತ್ತು ಅದರ ಜೊತೆಯಲ್ಲಿ ಬನ್ನಿ ಮರದ ಪತ್ರೆಗಳನ್ನು ಸಹ ಹಾಕುವುದರಿಂದ ಅದರೊಳಗೂ ಮಹಾಲಯ ಅಮಾವಾಸ್ಯೆ ಆಗೋದ್ರಿಂದ ಮನೆಯ ಮೇಲೆ ಎಂತಹ ರಾವು ದೃಷ್ಟಿ ಮತ್ತು ಕೆಟ್ಟ ದೃಷ್ಟಿಗಳಿದ್ರೂ ಸಹ ಎಲ್ಲವೂ ನಿವಾರಣೆಯನ್ನು ಹೊಂದುತ್ತಾರೆ. ಮತ್ತು ಕೊನೆಯಲ್ಲಿ ಕೂಷ್ಮಾಂಡ ಬಲಿಯನ್ನು ಮಾಡೋದು ಮತ್ತು ಮುಖ್ಯ ದ್ವಾರದ ಬಳಿಯಲ್ಲಿ ಕೂಷ್ಮಾಂಡ ದೀಪವನ್ನು ಬೆಳಗಿಸಿ ಮೊಸರನ್ನದ ನೈವೇದ್ಯವನ್ನು ಮಾಡಿ ಅದನ್ನು ವಾಸ್ತುಪುರುಷನಿಗೆ ಸಮರ್ಪಣೆಯನ್ನು ಮಾಡಿ ಭೈರವನಿಗೆ ನೈವೇದ್ಯವನ್ನು ನೀಡುವುದರಿಂದ ವಿಶೇಷವಾಗಿ ಮನೆಯಲ್ಲಿ ರಕ್ಷಾ ಕವಚ ಉಂಟಾಗ್ತಾ ಬರುತ್ತೆ ವೀಕ್ಷಕರೇ. ಆದ್ದರಿಂದ ಈ ದಿನ ಪ್ರತಿಯೊಬ್ಬರೂ ಸಹ, ಅದರೊಳಗೂ ಸರ್ವಾರ್ಥ ಸಿದ್ಧಿಯೋಗ ನಡೀತಾ ಇರೋದ್ರಿಂದ ನಾವುಗಳು ಏನಪ್ಪ ಮಾಡಬೇಕು ಅಂದರೆ ಮನೆಯನ್ನು ಅತ್ಯಂತ ಶುದ್ಧ ರೀತಿಯಿಂದ ಇಟ್ಟುಕೊಂಡು ಆ ದಿನ ನಾವುಗಳು ಮಾಡುವ ಸಕಲ ದಾನ ಧರ್ಮ ಯಜ್ಞ ಪೂಜೆಗಳು ಪಿತೃದೇವತೆಗಳ ಪೂಜೆಯಿಂದ ವಿಶೇಷವಾದ ಪುಣ್ಯವನ್ನು ನೀವು ಸಂಪಾದನೆಯನ್ನು ಮಾಡ್ತಾ ಬರ್ತೀರಾ. ಆ ದಿನ ವಿಶೇಷ ಪುಣ್ಯ ನದಿಗಳಲ್ಲಿ ಸ್ನಾನವನ್ನು ಮಾಡುವುದು ಮತ್ತು ಪಿತೃತರ್ಪಣಾದಿಗಳನ್ನು ನೀಡುವುದು ಮತ್ತು ಸಮುದ್ರ ಸ್ನಾನದಿಂದ ಅತ್ಯಂತ ಮಹಾಪುಣ್ಯಗಳನ್ನು ಸಂಪಾದನೆಯನ್ನು ಮಾಡ್ತಾ ಹೋಗ್ತೀರಾ. ಈ ರೀತಿಯಿಂದ ನಾವು ಪಿತೃದೇವತೆಗಳನ್ನು ಆ ದಿನ ಆರಾಧನೆಯನ್ನು ಮಾಡುವುದರಿಂದ ವಿಶೇಷ ಪುಣ್ಯ ಫಲ ಪ್ರಾಪ್ತಿ ಉಂಟಾಗ್ತಾ ಹೋಗುತ್ತೆ ವೀಕ್ಷಕರೇ. ಆದ್ದರಿಂದ ಪ್ರತಿಯೊಬ್ಬರೂ ಸಹ ಕೈಲಾದಷ್ಟು ತಮ್ಮ ತಮ್ಮ ಕೈಲಾದಷ್ಟು ಸಹ ಪಿತೃದೇವತೆಗಳಿಗೋಸ್ಕರ ದಾನ ಧರ್ಮ ಯಜ್ಞ ಹೋಮ ಪೂಜಾದಿಗಳನ್ನು ಮಾಡೋದರು ಮತ್ತು ಅನೇಕ ಗೋಸೇವೆಯನ್ನು ಸಹ ಮಾಡುವುದರಿಂದ ಪಿತೃದೇವತೆಗಳ ಅನುಗ್ರಹ ನಿಮ್ಮ ಮೇಲೆ ಉಂಟಾಗ್ತಾ ಬರಲಿ. ಏಕೆಂದರೆ ಪಿತೃದೋಷದಿಂದ ಅನೇಕರಿಗೆ ವಂಶಾಭಿವೃದ್ಧಿನೇ ಆಗ್ತಾ ಇರಲ್ಲ. ಇಲ್ಲ ಅಂತಂದರೆ ಮಕ್ಕಳಲ್ಲಿ ಅನೇಕ ದೋಷಗಳನ್ನು ಸಹ ನಾವು ಕಾಣ್ತಾ ಬರ್ತೀವಿ. ಹೀಗೆ ಇಂತಹ ಹಲವಾರು ದೋಷಗಳಿಗೆ ಏಕೈಕ ಪರಿಹಾರವೇ ಈ ಪಿತೃದೋಷದಿಂದ ಮುಕ್ತಿ. ಆದ್ದರಿಂದ ಏನಪ್ಪ ಮಾಡಬೇಕು ಅಂತಂದರೆ ನಾವುಗಳು ನಮ್ಮ ಅನೇಕ ಶಿಷ್ಯಂದರಿಗೆ ಹೇಳ್ತಾ ಇರ್ತೀವಿ ಏನಂತಂದರೆ, ನಾವುಗಳು ಅನೇಕರು ಪ್ರಕೃತಿಯನ್ನು ಪೂಜೆಯನ್ನು ಮಾಡಬೇಕು, ಪ್ರಕೃತಿಯನ್ನು ಪ್ರೀತಿಸ್ತಾ ಇರ್ತಾರೆ. ಅಂಥವ್ರು ಏನು ಮಾಡಬೇಕು ಅಂಥವ್ರಿಗೆ ನಾವು ಹೇಳ್ತಾ ಇರ್ತೀವಿ, ಪ್ರಕೃತಿಯನ್ನು ಪ್ರೀತಿಸಬೇಕು ಅಂತಂದರೆ ಮರಗಳನ್ನು ನಾವು ಪೋಷಣೆಯನ್ನು ಮಾಡಬೇಕು. ಪೋಷಣೆಯನ್ನು ಮಾಡಬೇಕು ಅಂತಂದರೆ ನಾವು ಮರದ ಬೇರಿಗೆ ನೀರನ್ನು ಹಾಕುವುದರಿಂದ ನಾವು ಆ ಪ್ರಕೃತಿಯನ್ನು ಪೂಜೆಯನ್ನು ಮಾಡಿದಂಗೆ ಆಗುತ್ತೆ. ಹಾಗೆ ನಾವು ನಮ್ಮ ಜೀವನವನ್ನು ಬೆಳೆಸಲಿಕ್ಕೆ ನಾವು ಬಯಸ್ತಾ ಇದ್ದರೆ ನಮ್ಮ ಜೀವನದ ಬೆಳವಣಿಗೆ ಅಂದರೆ ಮುಂದುವರಿಯಲು ಬೆಳವಣಿಗೆಯನ್ನು ನಾವು ಬಯಸ್ತಾ ಇದ್ದರೆ ಏನಪ್ಪ ಮಾಡಬೇಕು ಅಂತಂದರೆ ವಿಶೇಷವಾಗಿ ಪಿತೃಗಳ ತರ್ಪಣವನ್ನು ಮಾಡಬೇಕು, ಗುರುಗಳ ಭಕ್ತಿಯನ್ನು ಮಾಡಬೇಕು, ದೈವ ಸ್ಮರಣೆಯನ್ನು ಮಾಡಬೇಕು. ಆದ್ದರಿಂದ ಗುರುಭಕ್ತಿಯಿಂದ ಬದುಕಿದರೆ ಜೀವನವೇ ಪುಣ್ಯಮಯವಾಗುತ್ತೆ. ಗುರುಭಕ್ತಿಯಿಂದ ಬದುಕಿದರೆ ಜೀವನವೇ ಪುಣ್ಯಮಯವಾಗುತ್ತೆ. ಪಿತೃಗಳನ್ನು ಸ್ಮರಿಸಿದರೆ ವಂಶವೇ ಪಾವನವಾಗುತ್ತೆ.
ನೋಡಿ, ಗುರುಭಕ್ತಿಯಿಂದ ಬದುಕಿದರೆ ಜೀವನವೇ ಪುಣ್ಯವಾಗುತ್ತೆ. ಪಿತೃಗಳನ್ನು ಸ್ಮರಿಸಿದರೆ ವಂಶವೇ ಪಾವನವಾಗುತ್ತದೆ. ಗುರುವನ್ನು ಆರಾಧಿಸಿದರೆ ಆತ್ಮವೇ ದಿವ್ಯವಾಗುತ್ತೆ ಎಂಬ ಮಹಾ ಸಂದೇಶವನ್ನು ನಮ್ಮ ಎಲ್ಲ ಶಿಷ್ಯರಿಗೂ ಮತ್ತು ವೀಕ್ಷಕ ಬಾಂಧವರಿಗೆಲ್ಲ ಈ ಮಹಾಲಯ ಅಮಾವಾಸ್ಯೆಯ ಒಂದು ಸಂದೇಶವನ್ನು ನೀಡ್ತಾ ಇದ್ದೀವಿ. ಆದ್ದರಿಂದ ತಾವುಗಳೆಲ್ಲರೂ ಸಹ ವಿಶೇಷವಾಗಿ ಪಿತೃದೇವತೆಗಳ ಆರಾಧನೆಯನ್ನು ಮಾಡೋಣ. ಆ ದಿನ ವಿಶೇಷವಾಗಿ ಶ್ರೀಮಠದಲ್ಲೂ ಸಹ ರುದ್ರಹೋಮಾದಿಗಳನ್ನು ಸಹ ಆಚರಿಸ್ತಾ ಇದ್ದೀವಿ. ಇಂತಹ ರುದ್ರಹೋಮಾದಿಗಳಿಗೂ ಸಹ ತಾವೆಲ್ಲ ಭಾಗವಹಿಸಿ ಆ ರುದ್ರದೇವರ ಅನುಗ್ರಹವನ್ನು ಪಡೆಯುವಂತಾಗಲಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಇನ್ನೊಂದು ವಿಶೇಷ ಸೂರ್ಯಗ್ರಹಣವು ಈ ಮಹಾಲಯ ಅಮಾವಾಸ್ಯೆಯಂದೇ ನಡೀತಾ ಇದೆ. ಆದರೆ ನಮ್ಮ ಭಾರತಕ್ಕೆ ಇದರ ಯಾವ ಛಾಯೆಯೂ ಇಲ್ಲದಿಂದ ಇದರ ಆಚರಣೆಯ ಅವಶ್ಯಕತೆ ಇರುವಿಲ್ಲ. ಆದರೂ ಸಹ ಪ್ರಭಾವಗಳು ಭಾರತವನ್ನು ಒಳಗೊಂಡು ಇಡೀ ನಮ್ಮ ಜಗತ್ತಿಗೂ ಸಹ ಇದರ ಪ್ರಭಾವಗಳು ಉಂಟಾಗ್ತಾ ಬರುತ್ತೆ. ಈ ಗ್ರಹಣದ ಸಮಯ 21ನೇ ತಾರೀಕು ಸೆಪ್ಟೆಂಬರ್ 2025 ರಾತ್ರಿ 10 ಗಂಟೆ 55 ನಿಮಿಷಕ್ಕೆ ಗ್ರಹಣ ಪ್ರಾರಂಭವಾಗಿ 22ನೇ ತಾರೀಕು ಬೆಳಗಿನ ಜಾವ 3 ಗಂಟೆ 20 ನಿಮಿಷಕ್ಕೆ ಮುಕ್ತಾಯಗೊಳ್ಳಲಿದೆ. ಆದ್ದರಿಂದ ಇದು ರಾತ್ರಿ ನಡೀತಾ ಇರೋದ್ರಿಂದ ಗ್ರಹಣದ ಆಚರಣೆಯ ಅಗತ್ಯ ಇರೋದಿಲ್ಲ. ಈ ಗ್ರಹಣವು ಸುಮಾರು ಅಮೇರಿಕನ್ ಸಮೋಯ ಮತ್ತು Antarctica, Australia, Cook Islands, Fiji, French Polynesia, Kiribati, New Zealand, New Caledonia, Niue, Norfolk Island, Samoa, Solomon Islands, Tutuila, Tonga, Tuvalu, Vanuatu, Wallis and Futuna ಈ ಕಡೆಯೆಲ್ಲ ಸಹ ಸೂರ್ಯಗ್ರಹಣದ ಪ್ರಭಾವಗಳು ಉಂಟಾಗ್ತಾ ಬರುತ್ತೆ. ಆದ್ದರಿಂದ ಆದಷ್ಟು ಈ ಅಮೇರಿಕದ ಅಧ್ಯಕ್ಷರು ಎಚ್ಚರಿಕೆಯಿಂದ ತಮ್ಮ ಹೆಜ್ಜೆಯನ್ನು ಇಡುವುದು ಒಳಿತು. ಇಲ್ಲದಿದ್ದರೆ ಆ ಅಮೇರಿಕದ ಅಧ್ಯಕ್ಷರಿಗೆ ಅನೇಕ ರೀತಿಯಿಂದ ಅನಾರೋಗ್ಯಗಳು ಬಾಧಿಸಬಹುದು. ಇಲ್ಲ ಅಮೇರಿಕ ಇರಲಿ, ಇಂತಹ ಅನೇಕ ರಾಷ್ಟ್ರಗಳ ನಡುವೆ ಯುದ್ಧದ ಸಂಭವಗಳು ಮತ್ತು ಅನೇಕ ವಿಧ್ವಂಸಕ ಕೃತ್ಯಗಳು ಅಮೇರಿಕದಲ್ಲಿ ನಡೆಯಲಿಕ್ಕೆ ಪ್ರಾರಂಭ ಆಗ್ತಾ ಹೋಗುತ್ತೆ.
ಆದಷ್ಟು ಅಮೇರಿಕದ ಪ್ರಜೆಗಳು, ಕೆನಡಾದ ಪ್ರಜೆಗಳು, ಅದರೊಳಗೂ ಸಹ ಅಮೇರಿಕದಲ್ಲಿರುವ ಅಮೇರಿಕ ಮತ್ತು ಅಮೇರಿಕದ ಭಾಗಗಳು ಮತ್ತು ದೇಶಗಳನ್ನು ಒಳಗೊಂಡ ಅನೇಕ ರಾಷ್ಟ್ರದವರು, ನಮ್ಮ ಅದರೊಳಗೂ ಹಿಂದೂ ಸನಾತನ ಪರಂಪರೆಯವರು ಆದಷ್ಟು ಜಾಗರೂಕತೆಯನ್ನು ವಹಿಸಿ. ಏಕೆಂದರೆ ಕಾಲಜ್ಞಾನದ್ದು ಮತ್ತು ಅನೇಕ ಗ್ರಹಗತಿಗಳ ಚಲನವಲನದಿಂದ ಸನಾತನ ಪರಂಪರೆಯ ಮೇಲೆ ಅನೇಕರ ಅಟ್ಟಹಾಸ ಆಗಬಹುದು ಅಂತಂದು ತಿಳಿಸ್ತಾ ಇದೆ. ಆದ್ದರಿಂದ ಆದಷ್ಟು ಅಮೇರಿಕದ ನಮ್ಮ ಸನಾತನ ಪರಂಪರೆಯವರು ಪ್ರತಿಯೊಬ್ಬರೂ ಸಹ ಆದಷ್ಟು ಎಚ್ಚರಿಕೆಯನ್ನು ವಹಿಸಿ. ಮತ್ತು ಫ್ರಾನ್ಸ್ ಮತ್ತು ಲಂಡನ್ ಇರಲಿ ಮತ್ತು ಈ ಭಾಗದಲ್ಲಿ ಅನೇಕ ರೀತಿಯಿಂದ ರಾಷ್ಟ್ರಗಳಲ್ಲಿ, ಅಂದರೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಅನೇಕ ರೀತಿಯಿಂದ ಹಿಂಸಾತ್ಮಕ ಕೃತ್ಯಗಳು ಮತ್ತು ರಾಜಕೀಯ ಅಸ್ಥಿರತೆಗಳು, ಫ್ರಾನ್ಸ್ ಇರಲಿ, ಲಂಡನ್ ಇರಲಿ, ಈ ಭಾಗದಲ್ಲಿ ಅನೇಕ ರಾಜಕೀಯದಲ್ಲಿ ಅನೇಕ ತಲ್ಲಣಗಳು ನಡೀತಾ ಹೋಗ್ತವೆ ಮತ್ತು ಅನೇಕ ವಿಧ್ವಂಸಕ ಕೃತ್ಯಗಳು, ಅನೇಕ ವಿರೋಧಿಗಳಿಂದ ರಾಷ್ಟ್ರದಲ್ಲೇ ರಾಜಕೀಯದ ಮೇಲೆ ಪ್ರಭಾವವನ್ನು ಬೀರಬಹುದಾಗಿದೆ ಮತ್ತು ರಾಜಕೀಯನೇ ಅದಲು ಬದಲಾಗಬಹುದು. ಆದಷ್ಟು ಸಹ ಪ್ರಜೆಗಳ ಹಿತಚಿಂತನೆಯನ್ನು ಮಾಡಿ, ಇಲ್ಲದಿದ್ದರೆ ಅನೇಕ ರೀತಿಯಿಂದ ಕೆಲವೊಂದು ಧರ್ಮದವರ ಆಳ್ವಿಕೆನೇ ಈ ಯುನೈಟೆಡ್ ಕಿಂಗ್ಡಮ್ನಲ್ಲಿ, ಲಂಡನ್ ಇರಲಿ, ಫ್ರಾನ್ಸ್ನಲ್ಲಿ ಉಂಟಾಗಬಹುದು. ಅನೇಕ ಧರ್ಮದ ಹೊಸ ರಾಜಕೀಯ ಸಹ ಉಂಟಾಗುವಂತಹ ಗ್ರಹಗತಿಗಳ ಚಲನವಲನ ಇರುವುದರಿಂದ ಆ ಸಹಿತ ಯುನೈಟೆಡ್ ಕಿಂಗ್ಡಮ್ನ ಮತ್ತು ಫ್ರಾನ್ಸ್ ಇರಲಿ, ಲಂಡನ್ನಲ್ಲಿ ಎಚ್ಚರಿಕೆಯನ್ನು ವಹಿಸುವುದು ಸೂಕ್ತ. ಏಕೆಂದರೆ ಈ ಸೂರ್ಯಗ್ರಹಣದ ಪ್ರಭಾವ ಅತ್ಯಂತವಾಗಿ ಭೀಕರವಾಗಿ ಬೀರ್ತಾರಿಂದ ಅನೇಕ ರಾಷ್ಟ್ರದ ಅಧ್ಯಕ್ಷರುಗಳು ಸಹ ಎಚ್ಚರಿಕೆಯನ್ನು ವಹಿಸಬೇಕು. ಏಕೆಂದರೆ ಸೂರ್ಯ ಅಂತಂದರೆ ಆತ್ಮಕಾರಕ ಅಂತಂದು ನಾವು ಹೇಳ್ತೀವಿ. ಆತ್ಮಕ್ಕೆ ಸಂಬಂಧವನ್ನು ಪಡುತ್ತಾನೆ ಸೂರ್ಯದೇವ. ಆದಷ್ಟು ನಮ್ಮ ಭಾರತದ ರಾಜಕೀಯ ನಾಯಕರಿರಲಿ ಮತ್ತು ಭಾರತದ ಅತ್ಯಂತ ಪ್ರಸಿದ್ಧ ಪ್ರಧಾನಮಂತ್ರಿಗಳಾದ ಶ್ರೀಯುತ ನರೇಂದ್ರ ಮೋದಿಜಿಯವರು ಸಹ ತಮ್ಮ ಆರೋಗ್ಯದ ಕಡೆಯಲ್ಲಿ ಮತ್ತು ಅನೇಕ ನಿಮ್ಮ ರಾಜಕೀಯ ವಿಚಾರದಲ್ಲೂ ಸಹ ಎಚ್ಚರಿಕೆಯ ಹೆಜ್ಜೆಯನ್ನು ಇಡುವುದು ಒಳಿತು. ಯಾಕಪ್ಪ ಅಂತಂದರೆ ಅನೇಕ ಕುತಂತ್ರಗಳು ಸಹ ನಮ್ಮ ರಾಷ್ಟ್ರದ ಸುತ್ತಲೂ ಸಹ ನಡೀತಾ ಇರೋದ್ರಿಂದ ಆದಷ್ಟು ನೀವು ಎಚ್ಚರಿಕೆಯ ಹೆಜ್ಜೆಯನ್ನು ಇಡುವುದರಿಂದ ನಿಮ್ಮ ಹೆಸರು ಕೀರ್ತಿ ಇನ್ನೂ ಅಜರಾಮರವಾಗಿ ಬೆಳೆಯುತ್ತೆ ಅಂತಂತೇಳಿ ಶುಭಾಶೀರ್ವಾದವನ್ನು ನೀಡ್ತಾ ಇದ್ದೀವಿ.